Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇದು ವಿಶ್ವದ ಅತ್ಯಂತ ಪುರಾತನ ನಾಗರಿಕತೆಯನ್ನ ಹೊಂದಿರುವ ದೇಶ. 99% ಮುಸ್ಲಿಮರೇ ವಾಸಿಸುವ ಇರಾನ್ ದೇಶದಲ್ಲಿ ಪ್ರಾಚೀನ ಹಿಂದೂ ನಗರಗಳಿವೆ ಅಂದ್ರೆ ನಂಬೋದಕ್ಕೆ ಸಾಧ್ಯವೇ? ಅಷ್ಟೇ ಅಲ್ಲ, ಸನಾತನ ಧರ್ಮದ ಆಚರಣೆಗಳು ಇಂದಿಗೂ ಜೀವಂತವಾಗಿದೆ. ಹಾಗಾದ್ರೆ ಇರಾನ್ ದೇಶದಲ್ಲಿರುವ ಹಿಂದೂ ನಗರಗಳು ಹೇಗಿವೆ, ಇಲ್ಲಿನ ವಿಶೇಷತೆಗಳೇನು, ಮುಸ್ಲಿಂ ದೇಶದಲ್ಲಿ ಹಿಂದೂ ನಗರದ ಸ್ಥಿತಿ ಹೇಗಿದೆ ಅನ್ನೋದನ್ನ ಹೇಳ್ತೀವಿ. ಈ ವಿಡಿಯೋವನ್ನ ತಪ್ಪದೇ ಕೊನೆವರೆಗೂ ನೋಡಿ. ನಿಮ್ಮ ನೆಚ್ಚಿನ Akhand Bharat ವಾಹಿನಿಯನ್ನ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನ ಮೊದಲು ನೋಡಲು ಬೆಲ್ ಐಕನ್ ಕ್ಲಿಕ್ ಮಾಡಿ. ಇಷ್ಟವಾದ್ರೆ ವಿಡಿಯೋವನ್ನ ಇತರರಿಗೂ ತಪ್ಪದೇ ಶೇರ್ ಮಾಡಿ. Akhand Bharat, ಭಾರತೀಯ ರಾಜರ ಆಳ್ವಿಕೆಯಲ್ಲಿ ಅಖಂಡವಾಗಿದ್ದ ಭಾರತದ ಭೂಭಾಗ ಇಂದು ಹರಿದು ಹಂಚಿ ಹೋಗಿದೆ. ಹಿಮಾಲಯದಿಂದ ಹಿಂದೂ ಮಹಾಸಾಗರದವರೆಗೂ ಹಾಗೂ ಕಾಮರೂಪದಿಂದ ಗಾಂಧಾರದವರೆಗೂ ವಿಶಾಲವಾಗಿ ಹರಡಿದ್ದ ಅಖಂಡ ಭಾರತದ ಪುಣ್ಯಭೂಮಿ, ಅಪಾರವಾದ ಭೂಸಂಪತ್ತು ಇಂದು ಅನ್ಯರ ಪಾಲಾಗಿದೆ. ಆದರೆ ಸನಾತನ ಧರ್ಮದ ಕುರುಹುಗಳು, ಪಳೆಯುಳಿಕೆಗಳು ಇಂದಿಗೂ ಉಳಿದುಕೊಂಡಿವೆ. ಅಖಂಡ ಭಾರತದ ಸಂಕಲ್ಪ ಕೈಗೊಂಡಿದ್ದು ಅಖಂಡ ಭಾರತಕ್ಕಾಗಿ ಪ್ರಯತ್ನಗಳು ನಡೀತಿವೆ. ಇದಕ್ಕೂ ಮೊದಲು ಸನಾತನ ಧರ್ಮ ಉಳಿದುಕೊಂಡಿರುವ ಭೂಮಿ, ಅಲ್ಲಿನ ಜನರನ್ನ ಉಳಿಸುವ ಪ್ರಯತ್ನವನ್ನ ನಾವು ಮಾಡಲೇಬೇಕಾಗಿದೆ. ಯಾಕೆ ಗೊತ್ತಾ? ಮುಸ್ಲಿಮರಿಂದಲೇ ತುಂಬಿರುವ ಇರಾನ್ನಲ್ಲಿ ಅತ್ಯಂತ ಪ್ರಾಚೀನ ಹಿಂದೂ ನಗರಗಳಿವೆ ಅಂದ್ರೆ ನೀವು ನಂಬ್ತೀರಾ? ಖಟ್ಟರ್ ಮುಸ್ಲಿಂ ದೇಶ, ಸನಾತನ ಧರ್ಮ ಜೀವಂತ. ಇರಾನ್ ವಿಶ್ವದ ಅತ್ಯಂತ ಹಳೆಯ ನಾಗರಿಕತೆಯನ್ನು ಹೊಂದಿರುವ ದೇಶಗಳಲ್ಲೊಂದು. ಇರಾನ್ನಲ್ಲಿ 99% ಮಂದಿ ಮುಸ್ಲಿಮರೇ ವಾಸವಾಗಿದ್ದು, ಹಿಂದೂ ಧರ್ಮೀಯರು ಇಲ್ಲಿ ಅಲ್ಪಸಂಖ್ಯಾತರು ಅನಿಸ್ಕೊಂಡಿದ್ದಾರೆ. ಪ್ರಾಚೀನ ಕಾಲದಿಂದಲೂ ಇರಾನ್ನ ಜೊತೆಗೆ ಸನಾತನ ಹಿಂದೂ ಧರ್ಮ ಹಾಸುಹೊಕ್ಕಾಗೆ ಉಳಿದುಕೊಂಡಿದೆ. ಇರಾನ್ ದೇಶ ಸಂಪೂರ್ಣವಾಗಿ ಮುಸ್ಲಿಮರಿಂದಲೇ ತುಂಬಿದ್ರೂ ಕೂಡ ಹಿಂದೂಗಳ ಪ್ರಾಚೀನ ನಗರಗಳು ಇಂದಿಗೂ ಉಳಿದುಕೊಂಡಿವೆ. ಇಸ್ಲಾಮಿಕ್ ರಿಪಬ್ಲಿಕ್ ಆಫ್ ಇರಾನ್ ಅಂತ ಕರೆಯಲಾಗ್ತಾ ಇದ್ದು, 7 ದಶಕಗಳಿಂದ ಇರಾನ್ ಸುತ್ತುವರೆದಿದೆ. ಆರ್ಯರ ನಾಡು ಅನ್ನೋ ಪದದಿಂದಲೇ ಇರಾನ್ ಹೆಸರು ಬಂದಿದೆ. ಆದರೆ ಈಗ ಮುಸ್ಲಿಮರೇ ತುಂಬಿರೋ ಇರಾನ್ ಮರುಭೂಮಿಯಲ್ಲಿ 2 ಹಿಂದೂ ನಗರಗಳೇ ಖೋಲೂಸ್ ಮತ್ತು ಗೊತಾವ್. ಈ 2 ನಗರಗಳು ಪುರಾತನ ಹಿಂದೂ ನಗರಗಳು ಅಂತ ಅನಿಸ್ಕೊಂಡಿವೆ. ಈ ನಗರದಲ್ಲಿ ವಾಸಿಸುವ ಬಹುತೇಕರು ಭಾರತೀಯರು.
ಸುಮಾರು 400ರಿಂದ 500 ವರ್ಷಗಳ ಹಿಂದೆ ಇರಾನ್ನಲ್ಲಿ ಹಿಂದೂಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ವಾಸವಾಗಿದ್ರು ಅಂತ ಹೇಳಲಾಗುತ್ತೆ. ಈ ಎರಡು ನಗರಗಳಲ್ಲಿ ಪೂಜೆ, ಹಿಂದೂ ಧರ್ಮದ ಆಚರಣೆಗಳು ನಿರಂತರವಾಗಿ ನಡೆಯುತ್ತಲೇ ಇವೆ. ಮುಸ್ಲಿಮರ ಹೇರಿಕೆ ಜಾಸ್ತಿಯಾಗಿದ್ರೂ ಕೂಡ ಜನಿಸುವ ಮಕ್ಕಳಿಗೆ ಹಿಂದಿ ಭಾಷೆ ಕಲಿಸೋದನ್ನ ಮಾತ್ರ ಮರೆತಿಲ್ಲ. ಈ ಎರಡು ಗ್ರಾಮದಲ್ಲಿ ಪುರಾತನ ಕಾಲದಿಂದಲೂ ಭಾರತೀಯರು ವಾಸಿಸ್ತಾ ಇದ್ರು. ಆದರೆ ಇಲ್ಲಿನ ಕೆಲವು ಜನರನ್ನ ಬಲಾತ್ಕಾರವಾಗಿ ಮುಸ್ಲಿಂ ಧರ್ಮಕ್ಕೆ ಮತಾಂತರ ಮಾಡುವ ಕೆಲಸವೂ ನಡೆದಿತ್ತು. ಕೆಲೋಸ್ ಮತ್ತು ಗೊತಾವ್ ನಗರಗಳನ್ನ ಪ್ರವೇಶಿಸಿದ್ರೆ ನಾವು ಭಾರತದಲ್ಲಿದ್ದೇವೋ ಅನ್ನೋ ಭಾವನೆ ಮೂಡುತ್ತೆ. ಇಲ್ಲಿರುವ ಮನೆಗಳನ್ನ ಭಾರತೀಯ ಶೈಲಿಯಲ್ಲೇ ನಿರ್ಮಾಣ ಮಾಡಲಾಗಿದೆ. ಇಸ್ಲಾಂ ಧರ್ಮದ ಹೊಡೆತದಿಂದಾಗಿ ನಗರಗಳಲ್ಲಿ ಒಂದಿಷ್ಟು ಬದಲಾವಣೆ ಕಂಡಿದ್ರೂ ಕೂಡ ಇಲ್ಲಿನ ಜನ ತಮ್ಮನ್ನ ತಾವು ಹಿಂದೂಗಳು ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಿದ್ದಾರೆ. ಇನ್ನು ಈ ಎರಡು ನಗರಗಳಲ್ಲಿ ವಾಸಿಸುವ ಜನರ ಹೆಸರೂ ಕೂಡ ಹಿಂದೂ ದೇವರ ಹೆಸರಿನೊಂದಿಗೆ ಥಳಕಾಕೊಂಡಿದೆ. ಇರಾನ್ನ ಬಂದರ್ ಅಬ್ಬಾಸ್ ಜಹೇದಾನ್ನಲ್ಲಿ ಎರಡು ಹಿಂದೂ ದೇವಾಲಯಗಳಿದ್ದು, ಈ ದೇವಾಲಯವನ್ನ ಆರ್ಯ ಸಮಾಜ ನಿರ್ಮಾಣ ಮಾಡಿತ್ತು. ಈ ಹಿಂದೆ ಇರಾನ್ ದೇಶದ ಲೊರೆಸ್ತಾನ್ ಪ್ರಾಂತ್ಯದಲ್ಲಿ ಹಿಂದೂ ದೇವರಾಗಿರೋ ಗಣೇಶನನ್ನ ಹೋಲುವ ಆನೆಯ ತಲೆಯ ಆಕೃತಿಯಂತಹ ಲೋಹದ ಫಲಕ ಪತ್ತೆಯಾಗಿತ್ತು. ಈ ಲೋಹದ ಫಲಕ ಸುಮಾರು ಕ್ರಿಸ್ತಪೂರ್ವ 1200ರಿಂದ ಕ್ರಿಸ್ತಪೂರ್ವ 1000 ನಡುವಿನದ್ದು ಅಂತ ಅಂದಾಜಿಸಲಾಗಿದೆ. ಇರಾನ್‌ನಲ್ಲಿದೆ ಶಿವ ವಿಷ್ಣು ದೇವಾಲಯ. ಇರಾನ್ನಲ್ಲಿರುವ ಹಿಂದೂ ದೇವಾಲಯದಲ್ಲಿ ಶಿವ ಹಾಗೂ ವಿಷ್ಣುವಿನ ಆರಾಧನೆ ನಡೆಯುತ್ತಿದೆ. ಬಂದರ್ ಅಬ್ಬಾಸ್ ಸಿಟಿಯ ಹೃದಯ ಭಾಗದಲ್ಲಿ ವಿಷ್ಣುವಿನ ದೇವಸ್ಥಾನವಿದ್ದು, ಈ ದೇವಾಲಯವನ್ನ ಭಾರತೀಯ ದೇವಾಲಯಗಳ ಶೈಲಿಯಲ್ಲಿಯೇ ನಿರ್ಮಾಣ ಮಾಡಲಾಗಿದೆ. ದೇವಸ್ಥಾನದ ಒಳಭಾಗವನ್ನ ಪ್ರವೇಶಿಸ್ತಾ ಇದ್ದಂತೆ ಬುದ್ಧನ ವಿಗ್ರಹ ಕಾಣಿಸುತ್ತೆ. ದೇವಸ್ಥಾನದ ಒಂದನೇ ಮಹಡಿಯಲ್ಲಿ ಗೋಪುರ ನಿರ್ಮಾಣ ಮಾಡಲಾಗಿದೆ. ದೇವಸ್ಥಾನದ ಒಳ ಪ್ರವೇಶ ಮಾಡ್ತಾ ಇದ್ದಂತೆ ಭಾರತದಲ್ಲಿ ಇದ್ದೀವಿ ಅನ್ನೋ ಭಾವನೆ ಮೂಡುತ್ತೆ. ದೇವಸ್ಥಾನದ ಒಳಭಾಗದಲ್ಲಿ ಶಿವನ ಮೂರ್ತಿ ಇದೆ. ಆದರೆ ದೇವಸ್ಥಾನದ ಒಳಭಾಗದ ಕೋಣೆಗಳಲ್ಲಿ ಹಲವು ದೇವರ ಮೂರ್ತಿಗಳನ್ನ ಪ್ರತಿಷ್ಠಾಪನೆ ಮಾಡಲಾಗಿದೆ. ಕೆಲವೊಂದು ಮೂರ್ತಿಯನ್ನ ಕಳವು ಮಾಡಲಾಗಿದೆ. ಹಿಂದೂ ದೇವಾಲಯದ ಮೇಲೆ ಹಲವು ಬಾರಿ ದಾಳಿ ನಡೆದಿದೆ. ಆದರೂ ಕೂಡ ದೇವಾಲಯ ಹಾಗೆಯೇ ಉಳಿದುಕೊಂಡಿದ್ದು, ಇರಾನ್ನಲ್ಲಿ ಹಿಂದೂ ದೇವಾಲಯಗಳು ಸನಾತನ ಧರ್ಮ ಇರಾನ್ವರೆಗೆ ವ್ಯಾಪಿಸಿದೆ ಅನ್ನೋದಕ್ಕೆ ಸಾಕ್ಷಿಯಾಗಿವೆ.
ಶೈವ ಪಂಥ ಪಾಲಿಸುತ್ತಿದ್ದ ಇರಾನ್ ದೊರೆಗಳು. ಇರಾನ್ನ ರಾಜವಂಶಸ್ಥರಾಗಿರುವ ಹೂಣರು ಭಾರತದ ಮೇಲೆಯೂ ದಾಳಿ ನಡೆಸಿದ್ರು. ಇಂಥ ಹೂಣರ ಪ್ರಮುಖ ರಾಜನಾಗಿರುವ ಮಿಹಿರಕುಲ ತಾನು ಶೈವ ಅಂತ ಹೇಳ್ಕೊಂಡಿದ್ದಾನೆ. ಹಾಗಾದ್ರೆ ಶೈವ ಪಂಥ ಇರಾನ್ವರೆಗೂ ವ್ಯಾಪಿಸಿತ್ತು ಅಂತ ಹೇಳಲಾಗುತ್ತೆ. ರಾಮಾಯಣ, ಮಹಾಭಾರತ, ಪುರಾಣ ಮಾತ್ರವಲ್ಲ, ಕಾಳಿದಾಣ, ರಘುವಂಶದಂತಹ ಪ್ರಾಚೀನ ಗ್ರಂಥಗಳಲ್ಲಿಯೂ ಹೂಣರನ್ನ ಉಲ್ಲೇಖಿಸಲಾಗಿದೆ. ಸನಾತನ ಧರ್ಮ ಅತ್ಯಂತ ಪ್ರಾಚೀನ, ಪುರಾಣ ಸಾಕ್ಷ್ಯಗಳಿವೆ. ಆದರೆ ಇಸ್ಲಾಂ ಧರ್ಮ ಪ್ರಾಬಲ್ಯಕ್ಕೆ ಬಂದ ನಂತರದಲ್ಲಿ ಸನಾತನಿಗಳನ್ನ ಬಲವಂತವಾಗಿ ಇಸ್ಲಾಂ ಧರ್ಮಕ್ಕೆ ಮತಾಂತರ ಮಾಡಲಾಗಿದೆ ಎನ್ನಲಾಗುತ್ತೆ. ಸನಾತನ ಧರ್ಮದ ಅನುಯಾಯಿಗಳ ಸಂಖ್ಯೆ ವಿಶ್ವದಾದ್ಯಂತ ಹೆಚ್ಚುತ್ತಾ ಇದೆ. ಅಮೆರಿಕ, ಇರಾಕ್, ಕಜಕಿಸ್ತಾನ ಮಾತ್ರವಲ್ಲ, ಹಲವು ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿಯೂ ಸನಾತನ ಧರ್ಮದ ಆಚರಣೆ ವ್ಯಾಪಿಸುತ್ತಿದೆ. ಇಸ್ಲಾಂ, ಕ್ರೈಸ್ತ ಧರ್ಮಕ್ಕಿಂತಲೂ ಪ್ರಾಚೀನ ಧರ್ಮವಾಗಿರುವ ಸನಾತನ ಹಿಂದೂ ಧರ್ಮದ ಆಚರಣೆ ಮುಂದೊಂದು ದಿನ ಇಡೀ ವಿಶ್ವಕ್ಕೆ ವ್ಯಾಪಿಸಿದ್ರೂ ಅಚ್ಚರಿಯಿಲ್ಲ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.